ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವಿವಾಗ ಸಂಗೊಳ್ಳಿ ರಾಯಣ್ಣನ ಶೌರ್ಯಭೂಮಿಯಾದ ಸಂಗೊಳ್ಳಿಯಲ್ಲಿರುವ ರಾಯಣ್ಣನ ರಾಕ್ ಗಾರ್ಡನ್ನಲ್ಲಿದ್ದೀವಿ. ಸುಮಾರು ಐವತ್ತರಿಂದ ಅರವತ್ತು ಎಕರೆ ಭೂಮಿಯಲ್ಲಿ ನೂರಾರು ಕೋಟಿ ವೆಚ್ಚದಲ್ಲಿ ನಿರ್ಮಿಸಿದಂತಹ ಸಂಗೊಳ್ಳಿ ರಾಯಣ್ಣನ ಕುಟುಂಬ ಮತ್ತು ಅವರ ಬಾಲ್ಯ ಜೀವನ ಮತ್ತು ಸ್ವಾತಂತ್ರ್ಯಕ್ಕಾಗಿ ಯಾವ ರೀತಿ ಹೋರಾಟ ಮಾಡಿದರು, ಕಿತ್ತೂರು ಚೆನ್ನಮ್ಮನನ್ನು ಮತ್ತು ಕಿತ್ತೂರು ಸಂಸ್ಥಾನವನ್ನು ಕಾಪಾಡಲಿಕ್ಕೆ ತಮ್ಮ ಜೀವವನ್ನು ಯಾವ ರೀತಿ ತ್ಯಾಗ ಮಾಡಿದರು ಎಂಬ ಇತಿಹಾಸವನ್ನು ಇಲ್ಲಿ ಈಗಿನ ಯುವ ಪೀಳಿಗೆಗೆ ತಿಳಿಸಿಕೊಟ್ಟಿದ್ದಾರೆ. ಬನ್ನಿ ಹೋಗಿ ನೋಡ್ಕೊಂಬರೋಣ. ನಾ ಕೊಡುವ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೆ ಬಂದ ತಕ್ಷಣ ಸಿಗೋದೇ ಟಿಕೆಟ್ ಕೌಂಟ್ರು. ಅಲ್ಲಿ ಒಬ್ಬ ವ್ಯಕ್ತಿಗೆ ಒಂದು ನೂರು ರೂಪಾಯಿ ಐತಿ. ಅದನ್ನು ತುಂಬಿ ನೀವು ಒಳಗಡೆ ನೋಡ್ಬೋದು. ಇದು ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ಆರು ಗಂಟೆ ತನಕ ಇರುತ್ತೆ. ಮತ್ತು ಯಾಕೆ ತಡ ಮಾಡೋದು, ಬರ್ರಿ ಹೋಗಿ ನೋಡ್ಕೊಂಬರೋಣ. ನೀವು ಒಳಗಡೆ ಎಂಟರ್ ಆದ ತಕ್ಷಣ ಇಲ್ಲಿ ಕಲ್ಲಿನ ಕೋಟೆ ಮತ್ತು ಕೋಟೆಯ ಮುಂಭಾಗದಲ್ಲಿ ಎರಡು ಕುದುರೆಗಳನ್ನು ನೋಡ್ಬೋದು. ನಿಮಗೆ ಒಂದೇ ಒಂದು ಕ್ಷಣನೂ ಗೊತ್ತಾಗಲ್ಲ ಅವು ನಿಜವಾದ ಕುದುರೆಗಳ ಅಥವಾ ಪ್ಲಾಸ್ಟರಿಂದ ರೆಡಿ ಮಾಡಿದ ಕಲಾಕೃತಿಗಳ ಅಂಥೇಳಿ ನಿಮಗೆ ಡೌಟ್ ಬರುತ್ತೆ. ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಬರ್ರಿ ಇಲ್ಲಿ ಒಳಗಡೆ ಹೋಗಿ ನೋಡ್ಕೊಂಬರೋಣ ಈ ಕೋಟೆ ಒಳಗಡೆ ಏನೈತಿ ಅಂಥೇಳಿ. ಈ ಜನ ಸಿಕ್ಕಾಪಟ್ಟೆ ಇದ್ದಾರ. ನಾವು ಇವಾಗ ನೋಡುವ ಈ ದೃಶ್ಯ ಕಿತ್ತೂರಿನ ಜನರಿಗೆ ಒಂದು ಹುಲಿ ಭಾಳ ತೊಂದರೆ ಕೊಡ್ತಾ ಇರುತ್ತೆ. ಅದನ್ನು ಸಂಗೊಳ್ಳಿ ರಾಯಣ್ಣನ ತಂದೆ ಭರಮಪ್ಪ ಕೊಂದುಬಿಟ್ಟು ಊರಲ್ಲಿ ಮೆರವಣಿಗೆ ಮಾಡ್ತಾನೆ. ಅದಕ್ಕೆ ಶಬಾಷ್ಗಿರಿಯಾಗಿ ಮಲ್ಲಸರ್ಜ ದೇಸಾಯಿಯವರು ಅವರಿಗೆ ಬಹುಮಾನವನ್ನು ಕೊಡ್ತಿರ್ತಾರೆ. ಆ ಒಂದು ದೃಶ್ಯವನ್ನು ಇಲ್ಲಿ ಕಲಾಕೃತಿಗಳ ಮುಖಾಂತರ ತಿಳಿಸಿಕೊಟ್ಟಿದ್ದಾರೆ. ಆಗಿನ ಜನರ ಉಡುಗೆ ತೊಡುಗೆ ಮತ್ತು ಯಾವ ರೀತಿ ಇದ್ದರು ಅನ್ನೋದನ್ನು ಇಲ್ಲಿ ನೀವು ನೋಡ್ಬೋದು. ಈ ಅರಮನೆ ಯಾವ ರೀತಿ ಇತ್ತು, ಕಿತ್ತೂರು ಅರಮನೆ ಎಂಬ ಒಂದು ದೃಶ್ಯವನ್ನು ಇಲ್ಲಿ ನೋಡ್ಬೋದು. ಸಂಗೊಳ್ಳಿ ರಾಯಣ್ಣನ ಮನೆಯಲ್ಲಿರುವ ಟಗರು ಮತ್ತು ಕುರಿಗಳನ್ನು ನಾವಿಲ್ಲಿ ನೋಡ್ಬೋದು. ಅವರ ತಂದೆ ಭರಮಪ್ಪ ಅವುಗಳನ್ನು ಮೇಯಿಸಲಿಕ್ಕೆ ಹೋಗುವ ಒಂದು ಸಂದರ್ಭವನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಹಾಗೆ ಹಿಂಗೆ ಮುಂದ್ಗಡೆ ಹೋದರೆ ಸಂಗೊಳ್ಳಿ ರಾಯಣ್ಣನ ಮನೆ ಔಷಧಿಯ ಮತ್ತು ನಾಟಿ ಔಷಧಿಯ ಒಂದು ಕೇಂದ್ರವಾಗಿತ್ತು.
ಕಿತ್ತೂರಿನ ಯುದ್ಧಗಳಲ್ಲಿ ಅಥವಾ ಊರಿನ ಜನರು ಯಾವುದೇ ಕೈ ಕಾಲು ಮತ್ತು ಪೆಟ್ಟುಗಳಾದಲ್ಲಿ ಗೌಟಿ ಅಂದರೆ ನಾಟಿ ಔಷಧಿಯನ್ನು ತಗೊಳ್ತಿದ್ದರು ಇಲ್ಲಿ ಸಂಗೊಳ್ಳಿ ರಾಯಣ್ಣನ ಮನೆಯಲ್ಲಿ. ಕಿತ್ತೂರು ಸಂಸ್ಥಾನದಲ್ಲಿ ವೀರತನಕ್ಕೆ ಹೆಸರಾದ ಸಂಗೊಳ್ಳಿ ರಾಯಣ್ಣ ರವಗಣ್ಣವರ ಮನೆ ಜನಸೇವೆಯ ಕೇಂದ್ರವಾಗಿತ್ತು. ಇವಾಗ ನಾವು ನೋಡ್ತಿರುವ ಈ ದೃಶ್ಯ ಸಂಗೊಳ್ಳಿ ರಾಯಣ್ಣನ ಮನೆಯಲ್ಲಿರುವ ಎತ್ತುಗಳು ಮತ್ತು ಹೋರಿಗಳನ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಇದು ಇವಾಗಲೂ ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ರೀತಿ ಎತ್ತುಗಳನ್ನ ಕಟ್ತಾರ. ಇವಾಗ ನಾವು ನೋಡ್ತಾ ಇರುವ ದೃಶ್ಯ ಸಂಗೊಳ್ಳಿ ರಾಯಣ್ಣ ಜನಿಸಿದಾಗ ಅವನಿಗೆ ಹೆಸರಿಟ್ಟು ನಾಮಕರಣ ಮಾಡುವ ಒಂದು ದೃಶ್ಯ. ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಥರ ತೊಟ್ಲಲ್ಲಿ ಒಂದು ಹೆಣ್ಣು ಮಕ್ಕಳೆಲ್ಲ ಸೇರಿ ಹೆಸರನ್ನು ನಾಮಕರಣ ಮಾಡ್ತಾರೆ. ಆ ದೃಶ್ಯವನ್ನು ಇಲ್ಲಿ ಕಲಾಕೃತಿಗಳ ಮುಖಾಂತರ ತಿಳಿಸಿಕೊಟ್ಟಿದ್ದಾರೆ. ಸಂಗೊಳ್ಳಿ ರಾಯಣ್ಣನ ತಂದೆ ಹುಲಿಯನ್ನ ಕೊಂದು ಊರೆಲ್ಲ ಮೆರವಣಿಗೆ ಮಾಡುವ ಒಂದು ದೃಶ್ಯ ಇದು ನಾವು ನೋಡ್ತಾ ಇರೋದು. ಅವನಿಗೆ ಮಲ್ಲಸರ್ಜಿ ದೇಸಾಯಿ ಅವರು ಶಬಾಷ್ಗಿರಿಯನ್ನು ಹೇಳ್ತಾ ಇರೋದು ಮತ್ತು ಊರಿನ ಜನರೆಲ್ಲ ಅವನ ಹಿಂಬಾಲಿಸಿಕೊಂಡು ಬರ್ತಾ ಇರೋದು. ರಾಯಣ್ಣನ ತಂದೆ ಭರಮಪ್ಪ ಹುಲಿಯನ್ನು ಕೊಂದು ರಾಜರ ಹತ್ತಿರ ಶಬಾಷ್ಗಿರಿಯನ್ನು ಪಡೆದು ಊರಿನ ಜನರು ಮೆರವಣಿಗೆ ಮಾಡಿಕೊಂಡು ಬರುವ ಒಂದು ಸಂದರ್ಭ ಇದು ಇಲ್ಲಿ ನೀವು ನೋಡ್ತಾ ಇರೋದು. ಇದು ಗರಡಿ ಮನೆಯ ದೃಶ್ಯ. ಯಾವ ಥರ ವರ್ಕೌಟ್ ಮಾಡ್ತಾರ ಗರಡಿ ಮನೆಯೊಳಗ ಅಂತ ಹೇಳಿ. ಸಂಗೊಳ್ಳಿ ರಾಯಣ್ಣ ದಿನನಿತ್ಯ ಕುಸ್ತಿ ಹಿಡಿಯಲು ಬರುವಂತ ಜಾಗ. ಈ ಜಾಗಕ್ಕೆ ತಾಲೀಮ್ ಮಣಿ ಅಂತಾರ ಅಥವಾ ಸತ್ತಿಗಡ್ಡಿ ಅಂತಾರ. ಇಲ್ಲಿ ಕೆಂಪು ಮಣ್ಣ ಕೆಂಪು ಮಣ್ಣನ್ನು ಹಾಕಿ ಹದ ಮಾಡಿ ಇಟ್ಟಿರ್ತಾರ. ಆ ನೆಲದಲ್ಲಿ ಕುಸ್ತಿ ಹಿಡಿತಾರ. ಸಂಗೊಳ್ಳಿ ರಾಯಣ್ಣ ಒಬ್ಬ ಬಾಲಕನಿಗೆ ಕುಸ್ತಿಯ ಕಲೆಗಳನ್ನು ಹೇಳಿಕೊಡ್ತಾ ಇದ್ದಾನ. ಆ ದೃಶ್ಯವನ್ನು ನೋಡಬಹುದು. ಸಂಗೊಳ್ಳಿ ರಾಯಣ್ಣ ಕುಸ್ತಿಯ ಕ್ರೀಡೆಯಲ್ಲಿ ತನ್ನ ಎದುರಾಳಿಯನ್ನು ಮಣ್ಣು ಮುಕ್ಕಿಸಿದ ಒಂದು ದೃಶ್ಯವನ್ನು ಇಲ್ಲಿ ನಾವು ನೋಡಬಹುದು. ಶಸ್ತ್ರಾಸ್ತ್ರಗಳ ತರಬೇತಿ ಪಡೆದು ಯುದ್ಧಕ್ಕೆ ತಯಾರಾಗುತ್ತಿರುವ ಈ ದೃಶ್ಯವನ್ನು ನಾವು ಇಲ್ಲಿ ನೋಡಬಹುದು.
ಸಂಗೊಳ್ಳಿ ರಾಯಣ್ಣ ಕುಸ್ತಿ ಒಳಗೆ ಗೆದ್ದಾಗ ತಾಯಿ ಚೆನ್ನಮ್ಮ ಅವನಿಗೆ ಖಡ್ಗವನ್ನು ಕೊಟ್ಟು ಸನ್ಮಾನ ಮಾಡುತ್ತಾಳೆ. ಆ ದೃಶ್ಯ ಇದು. ದತ್ತುಪುತ್ರರಿಗೆ ಹಕ್ಕಿಲ್ಲ ಎಂಬ ತ್ಯಾಕ್ರೆಯ ವಾದಕ್ಕೆ ಸಂಗೊಳ್ಳಿ ರಾಯಣ್ಣ ರೊಚ್ಚಿಗೆದ್ದು ಅವನನ್ನು ಕಡಿಯಲು ಹೋಗುತ್ತಿರುವ ದೃಶ್ಯ. ಸಂಗೊಳ್ಳಿ ರಾಯಣ್ಣನನ್ನು ತಡೆದು ಬುದ್ಧಿ ಹೇಳುತ್ತಿರುವ ತಾಯಿ ಚೆನ್ನಮ್ಮ. ಇವಾಗ ನಾವು ನೋಡುತ್ತಿರುವ ಈ ದೃಶ್ಯ ಕಿತ್ತೂರು ಆಂಗ್ಲೋ ಯುದ್ಧ. ನಮ್ಮ ಕಿತ್ತೂರಿನ ಸಿಪಾಯಿಗಳು ಬ್ರಿಟಿಷರ ವಿರುದ್ಧ ಹೋರಾಡುತ್ತಿರುವ ಒಂದು ದೃಶ್ಯವನ್ನು ನಾವು ನೋಡಬಹುದು.
ಆಂಗ್ಲೋ ಕಿತ್ತೂರು ಯುದ್ಧ.
ಈ ಯುದ್ಧದಲ್ಲಿ ಸಾವಿರಾರು ಜನ ಜೀವನ ಕಳ್ಕೊಂಡಿದ್ದಾರೆ. ಮತ್ತು ಮೊದಲನೇ ಆಂಗ್ಲೋ ಕಿತ್ತೂರು ಯುದ್ಧವನ್ನು ನಾವು ಕಿತ್ತೂರಿನ ಸಂಗೊಳ್ಳಿ ರಾಯಣ್ಣನ ನೇತೃತ್ವದಲ್ಲಿ ಜಯಗಳಿಸಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಸನ್ಯಾಸಿ ವೇಷದಲ್ಲಿ ಬಂದು ಗೃಹ ಬಂಧನದಲ್ಲಿದ್ದ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮಳ ಯೋಗಕ್ಷೇಮವನ್ನು ವಿಚಾರಿಸುತ್ತಿರುವ ಸಂದರ್ಭ ಮತ್ತು ರಾಜ್ಯದ ಸ್ವಾತಂತ್ರ್ಯಕ್ಕಾಗಿ ಸಲಹೆಗಳನ್ನು ಕೇಳುತ್ತಿರುವ ಸಂದರ್ಭ ಇದು. ನಾಲ್ಕು ವರ್ಷ ಗೃಹ ಬಂಧನದಲ್ಲಿದ್ದ ಕಿತ್ತೂರು ತಾಯಿ ಚೆನ್ನಮ್ಮ ನಿಧನ ಹೊಂದಿದಾಗ ಅವರ ಸಮಾಧಿಯ ಹತ್ತಿರ ಬಂದು ಸಂಗೊಳ್ಳಿ ರಾಯಣ್ಣ ಪ್ರತಿಜ್ಞೆ ಮಾಡುತ್ತಿರುವ ದೃಶ್ಯ.
ಸಂಗೊಳ್ಳಿ ರಾಯಣ್ಣ ಇನಾಂ ಕಾಯ್ದೆಯನ್ನು ಧಿಕ್ಕರಿಸಿದಾಗ ಅವನನ್ನು ಬ್ರಿಟಿಷರು ಬಂಧಿಸಿ ಜೈಲಿಗೆ ಹಾಕ್ತಾರೆ. ಆ ಸಂದರ್ಭದಲ್ಲಿ ಕುಲಕರ್ಣಿ ತಾಯಿ ಕೆಂಚಮ್ಮಳನ್ನು, ಅಂದರೆ ಸಂಗೊಳ್ಳಿ ರಾಯಣ್ಣನ ತಾಯಿಯನ್ನು ಎಲ್ಲರ ಸಮ್ಮುಖದಲ್ಲಿ ಕರೆಸಿ ಅವಳಿಗೆ ಬೆನ್ನ ಅವಳ ಬೆನ್ನ ಮೇಲೆ ಬೀಸುವ ಕಲ್ಲನ್ನು ಹೊರಿಸಿ ನಿಲ್ಲಿಸಿ ಅವಳಿಗೆ ಶಿಕ್ಷೆಯನ್ನು ಕೊಡ್ತಾನೆ. ಆ ಸಂದರ್ಭದಲ್ಲಿ ತಾಯಿ ಕೆಂಚಮ್ಮ, ನನ್ನ ಮಗ ಸಂಗೊಳ್ಳಿ ರಾಯಣ್ಣ ಇಲ್ಲದ ಹೊತ್ತಲ್ಲಿ ನನಗೆ ಈ ರೀತಿ ಚಿತ್ರಹಿಂಸೆ ಕೊಡ್ತಾ ಇದೀಯಾ, ನನ್ನ ಮಗ ಬರಲಿ, ನಿನಗೊಂದು ಗತಿ ಕಾಣಿಸ್ತೀನಿ ಅಂಥೇಳಿ ಕುಲಕರ್ಣಿಗೆ ತಾಯಿ ಕೆಂಚಮ್ಮ ಹೇಳ್ತಾಳೆ. ಆ ಸಂದರ್ಭವನ್ನು ಇಲ್ಲಿ ತೋರಿಸಿದಾರೆ.
ನನ್ನ ಮಗ ರಾಯಣ್ಣ ಬರ್ಲಿ, ನಿನ್ನ ಸಣ್ಣ.
ಈ ದೃಶ್ಯವನ್ನು ನಾವು ಸಂಗೊಳ್ಳಿ ರಾಯಣ್ಣ ಫಿಲ್ಮಲ್ಲಿ ನೋಡಬಹುದು. ತಾಯಿ ಕೆಂಚಮ್ಮಳನ್ನ ಶಿಕ್ಷೆಗೆ ಗುರಿ ಮಾಡಿದಾಗ ಕುಟುಂಬದ ಹೆಣ್ಣು ಮಕ್ಕಳು ಚಿಂತಾದಾಯಕವಾಗಿ ಕುಳಿತಿರುವ ದೃಶ್ಯವನ್ನು ನಾವು ಇಲ್ಲಿ ನೋಡಬಹುದು. ತಾಯಿ ಕೆಂಚಮ್ಮನಿಗೆ ಶಿಕ್ಷೆ ಕೊಟ್ಟ ಸುದ್ದಿ ತಿಳಿದ ಸಂಗೊಳ್ಳಿ ರಾಯಣ್ಣ ಜೈಲಿನಿಂದ ತಪ್ಪಿಸಿಕೊಂಡು ಬಂದು ಕುಲಕರ್ಣಿಯನ್ನ ಹಿಡಿದುಕೊಂಡು ಮನೆಯಿಂದ ಹೊರಗೆ ತಂದು ಹತ್ಯೆ ಮಾಡಲು ಹೊರಟ ಸಂದರ್ಭದಲ್ಲಿ ಕುಲಕರ್ಣಿಯ ಹೆಂಡತಿ ನನ್ನ ಮಾಂಗಲ್ಯವನ್ನು ಕಾಪಾಡು ಎಂದು ಪರಿಪರಿಯಾಗಿ ಬೇಡಿಕೊಂಡಾಗ ಸಂಗೊಳ್ಳಿ ರಾಯಣ್ಣನ ತಾಯಿ ಬಿಟ್ಟು ಬಿಡು ಕಂದ ಹೇಳುವ ಸಂದರ್ಭವನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಸಂಗೊಳ್ಳಿ ರಾಯಣ್ಣ ಇನಾಮ್ ಕಾಯ್ದೆಯ ವಿರುದ್ಧವಾಗಿ ಹೋರಾಡಲು ರೈತರನ್ನ ಮತ್ತು ಊರಿನ ತನ್ನ ಸಹಚರರನ್ನ ಕೂಡಿಸಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡುವ ಸಂದರ್ಭ ಮತ್ತು ಆ ದೃಶ್ಯವನ್ನು ನಾವಿಲ್ಲಿ ಕಾಣಬಹುದು. ನಾವು ಇವಾಗ ನೋಡುತ್ತಿರುವ ಸಂದರ್ಭ ಏನೆಂದರೆ ಸುರಪುರದ ಜನರಿಗೆ ತೊಂದರೆ ಕೊಡುತ್ತಿರುವ ದರೋಡೆಕೋರ ಭರಮನಾಯಕನ ರುಂಡವನ್ನು ಕತ್ತರಿಸಿ ಸುರಪುರದ ರಾಜ ಕೃಷ್ಣಪ್ಪ ನಾಯಕರ ಅರಮನೆಗೆ ಸಂಗೊಳ್ಳಿ ರಾಯಣ್ಣ ಬರುತ್ತಾನೆ. ಇದನ್ನು ಕಂಡ ಕೃಷ್ಣಪ್ಪ ನಾಯಕ ರಾಯಣ್ಣನ ಧೈರ್ಯ ಮತ್ತು ಸಾಹಸವನ್ನು ಮೆಚ್ಚಿ ಗೌರವಿಸಿ ಮುನ್ನೂರು ಜನ ಸೈನಿಕ ಪಡೆಯನ್ನು ಕೊಟ್ಟು ಕಳುಹಿಸುತ್ತಾನೆ. ಆ ಸಂದರ್ಭವನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ರಾಯಣ್ಣ ತನ್ನ ಸಹಚರರಿಗೆ ಬ್ರಿಟಿಷರ ವಿರುದ್ಧ ಯಾವ ರೀತಿ ಹೋರಾಡಬೇಕು ಮತ್ತು ಯಾವ ರೀತಿ ಯುದ್ಧದಲ್ಲಿ ಪಾಲ್ಗೊಳ್ಳಬೇಕು ಎಂಬ ವಿಷಯದ ಬಗ್ಗೆ ತಿಳುವಳಿಕೆ ಮೂಡಿಸುತ್ತಿರುವ ಸಂದರ್ಭ.
ಆರು ಜನವರಿ ಹದಿನೆಂಟುನೂರ ಮೂವತ್ತರಂದು ರಾತ್ರಿ ಧಾರವಾಡ ಜಿಲ್ಲೆಯ ಬೀಡಿ ತಾಲೂಕು ಅಮಲ್ದಾರ್ ಕಚೇರಿ ಮೇಲೆ ದಾಳಿ ಮಾಡಿ ಕಾವಲಿದ್ದ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಕಂದಾಯದ ಹಣ ಲೂಟಿ ಮಾಡಿ ಕಾಗದದ ಸಮೇತ ಇಡೀ ಜೈಲನ್ನು ಸುಟ್ಟು ಹಾಕಿದರು.
ಬರೀ ಖಡ್ಗ ಮತ್ತು ಬರ್ಚಿಯಿಂದ ಹೋರಾಡುತ್ತಿರುವ ಸಂಗೊಳ್ಳಿ ರಾಯಣ್ಣನ ಸಂಗಡಿಗರು ಮತ್ತು ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಜೈಲ ಮೇಲೆ ಆಕ್ರಮಣ ಮಾಡಿ ಲೂಟಿ ಮಾಡಿದ ಬಂದೂಕುಗಳನ್ನು ತಗೊಂಡು ಬ್ರಿಟಿಷರ ಮೇಲೆ ಆಕ್ರಮಣ ಮಾಡುತ್ತಿರುವ ಸಂದರ್ಭ ಇದು. ಹೊಲದಲ್ಲಿ ಭತ್ತದ ರಾಶಿ ಮಾಡಿದ ಸಮಯದಲ್ಲಿ ಬ್ರಿಟಿಷರು ಕಂದಾಯವನ್ನು ಬೇಡಲು ಬಂದಾಗ ಬ್ರಿಟಿಷರ ವಿರುದ್ಧ ಖಡ್ಗವನ್ನು ಹಿಡಿದು ಹೋರಾಡುತ್ತಿರುವ ಒಂದು ಸಂದರ್ಭವನ್ನು ನಾವು ಇಲ್ಲಿ ಕಾಣಬಹುದು. ಸಂಗೊಳ್ಳಿ ರಾಯಣ್ಣ ನಿಮಗೇಕೆ ಕೊಡಬೇಕು ಕಂದಾಯ ಎಂದು ಬ್ರಿಟಿಷರ ಹೊಡೆದಟ್ಟಿಸುವ ಒಂದು ಸಂದರ್ಭ.
ಸಿಂಧು ಇದು.
ಆಗಿನ ಕಾಲದ ಸಂತೆ ಮತ್ತು ಆಗಿನ ಕಾಲದಲ್ಲಿ ಯಾವ ರೀತಿ ಸಂತೆಯಲ್ಲಿ ವ್ಯವಹಾರ ವ್ಯಾಪಾರ ಮಾಡ್ತಾ ಇದ್ದರು ಎಂಬವನ್ನ ಎಂಬ ದೃಶ್ಯವನ್ನು ನಾವಿಲ್ಲಿ ಕಾಣಬಹುದು. ಮತ್ತು ಆಗಿನ ಕಾಲದ ಸಂತೆಯಲ್ಲಿ ದರೋಡೆಕೋರ ಜನರನ್ನು ಭಯಪಡಿಸಿ ಅವರ ಹತ್ತಿರ ನಾಣ್ಯ, ದುಡ್ಡು, ಬಂಗಾರವನ್ನು ಲೂಟಿ ಮಾಡ್ತಾ ಇರ್ತಾನೆ. ಅದನ್ನು ಕಂಡ ಸಂಗೊಳ್ಳಿ ರಾಯಣ್ಣ ಆ ದರೋಡೆಕೋರನನ್ನು ಹಿಡಿದು ಖಡ್ಗದಿಂದ ಕಡಿಯುವ ಒಂದು ದೃಶ್ಯವನ್ನು ನಾವಿಲ್ಲಿ ಕಾಣಬಹುದು.
ಟೊಮೊಟೊ ಟೊಮ್ಯಾಟೊ ಕರೆ ಕರೆಗೋದ ನಾನು ಇವಾಗ ಅನ್ನ ಟೊಮ್ಯಾಟೊ ಕರೆ ಕರೆಗೋದ ತೆಂಗಿನಕಾಯಿ ಮತ್ತು ಎಲ್ಲ ಕಪ್ಪಿರ.
ಧಾರವಾಡ ತಾಲೂಕಿನ ಡೋರಿ ಬೆನಚಿ ಹಳ್ಳದಲ್ಲಿ ಸಂಗೊಳ್ಳಿ ರಾಯಣ್ಣ ಸ್ನಾನ ಮಾಡುತ್ತಿರುವ ಸಂದರ್ಭದಲ್ಲಿ ಹದಿನೆಂಟುನೂರ ಮೂವತ್ತರಂದು ಪಟ್ಟದಮ್ಮನವರ ಲಕ್ಕಪ್ಪ ಸಂಗೊಳ್ಳಿ ರಾಯಣ್ಣನ ಖಡ್ಗ ತೆಗೆದುಕೊಂಡು ಓಡು ಓಡುತ್ತಿದ್ದಾನೆ. ಡೋರಿ ಹಳ್ಳದಲ್ಲಿ ಸಂಗೊಳ್ಳಿ ರಾಯಣ್ಣನ ಸೆರೆ ಹಿಡಿಯುತ್ತಿರುವ ದೃಶ್ಯ ಇದು. ಧಾರವಾಡ ತಾಲೂಕಿನ ಡೋರಿ ಹಳ್ಳದಲ್ಲಿ ಸೆರೆ ಹಿಡಿಯುತ್ತಿರುವ ದೃಶ್ಯ ರಾಯಣ್ಣನನ್ನು.
ಸಂಗೊಳ್ಳಿ ರಾಯಣ್ಣನನ್ನು ಸೆರೆ ಹಿಡಿದು ಬ್ರಿಟಿಷರ ಕೋರ್ಟಲ್ಲಿ ಕುಲಕರ್ಣಿಗಳ ಎದುರು ಮತ್ತು ಊರಿನ ನಾಗರಿಕರ ಎದುರು ರಾಯಣ್ಣ ಮತ್ತು ಅವನ ಸಹಚರರಿಗೆ ಶಿಕ್ಷೆಗೆ ಗುರಿ ಮಾಡುತ್ತಿರುವ ಒಂದು ಸಂದರ್ಭವನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ತಾಯಿ ಕೆಂಚಮ್ಮ ಮತ್ತು ಅವನ ಸಂಗೊಳ್ಳಿ ರಾಯಣ್ಣನ ಅಣ್ಣ ಮತ್ತು ಅವರ ಅತ್ತಿಗೆ ಅವನ ಸಂಬಂಧಿಕರ ಮುಂದೆ ಕೋರ್ಟಲ್ಲಿ ಅಪರಾಧಿಯಾಗಿ ನಿಲ್ಲಿಸಿ ಅವನಿಗೆ ಶಿಕ್ಷೆಯನ್ನು ವಿಧಿಸುತ್ತಿರುವ ಒಂದು ದೃಶ್ಯವನ್ನು ನಾವು ಇಲ್ಲಿ ಕಾಣಬಹುದು. ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಿರುವ ನನ್ನನ್ನು ಮೋಸದಿಂದ ಹಿಡಿದುಕೊಟ್ಟಿರಿ ಅಂತ ಹೇಳಿ ಕುಲಕರ್ಣಿಯ ಜೊತೆ ಮಾತಿನ ಚಕಮಕಿ ನಡೆಸಿದ ಸಂಗೊಳ್ಳಿ ರಾಯಣ್ಣ, ಆ ದೃಶ್ಯವನ್ನು ನಾವಿಲ್ಲಿ ಕಾಣಬಹುದು.
ಸಂಗೊಳ್ಳಿ ರಾಯಣ್ಣನನ್ನು ಸೆರೆ ಹಿಡಿದು ಶಿಕ್ಷೆಗೆ ಗುರಿ ಮಾಡಿ ಜೈಲಿಗೆ ಹಾಕುತ್ತಿರುವ ಒಂದು ದೃಶ್ಯವನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಸಂಗೊಳ್ಳಿ ರಾಯಣ್ಣ ಮತ್ತು ಅವನ ಸಹಚರರು ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದನ್ನು ಕಂಡು ಸಂಗೊಳ್ಳಿ ಮತ್ತು ಸುತ್ತಮುತ್ತಲಿನ ಕಿತ್ತೂರಿನ ಜನತೆ ಅವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಆ ಜನರ ಆಕ್ರಂದನ ಮತ್ತು ಈ ಯಾವುದನ್ನು ಲೆಕ್ಕಿಸದೆ ಸಂಗೊಳ್ಳಿ ರಾಯಣ್ಣನನ್ನು ನೇಣಿಗೆ ಶರಣಾಗತಿ ಮಾಡಿಸಲು ಬ್ರಿಟಿಷರು ದಾಪುಗಾಲು ಹಾಕಿ ಬಂದ ಒಂದು ಸಂದರ್ಭವನ್ನು ನಾವು ಇಲ್ಲಿ ಕಾಣಬಹುದು.
ಕುತ್ತಿಗೆಗೆ ಹಗ್ಗ ಬೀಳೋ ಹೊತ್ತಿನಾಗು ಎದೆ ನಡಗದ ಹಾಂಗ ನಿಂತರೋ ಈ ನಿನ್ನ ಗುಂಡಿಗೆ, ಎಂಥ ಗುಂಡಿಗೆನೋ ಯಪ್ಪ.
ರಾಯಣ್ಣನ ಗಲ್ಲು ಶಿಕ್ಷೆಯ ನಂತರ ಅವನ ಅಂತ್ಯ ಸಂಸ್ಕಾರವನ್ನು ನಂದಗಡದಲ್ಲಿ ಆಗಿದೆ. ಅಲ್ಲಿ ಅವನ ಮನೆಯವರು ಮತ್ತು ಆತನ ಗೆಳೆಯರು ಕೂಡಿ ಶವ ಸಂಸ್ಕಾರದ ನಂತರ ಸಮಾಧಿಯ ಮೇಲೆ ಆಲದ ಗಿಡವನ್ನು ನೆಟ್ಟಿದ್ದಾರೆ. ಇವಾಗ ಅದು ದೊಡ್ಡ ಆಲದ ಗಿಡವಾಗಿ ಬೆಳೆದೈತಿ ಮತ್ತು ಅಲ್ಲಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನಿಟ್ಟ ಪೂಜೆ ಮಾಡ್ತಾರೆ ಮತ್ತು ಬಹಳಷ್ಟು ಜನ ಅಲ್ಲಿ ಹೋಗಿ ಬಂದು ಮಾಡ್ತಾರೆ. ಸಾಕಷ್ಟು ಜನ ಅಲ್ಲಿ ದೈವ ಸ್ವರೂಪವಾಗಿ ರಾಯಣ್ಣನನ್ನು ನೋಡ್ತಾರೆ. ರಾಯಣ್ಣನ ಬಗ್ಗೆ ಕೊಟ್ಟ ಮಾಹಿತಿ ಇಷ್ಟ ಆಗಿದ್ದರೆ ಜೈ ರಾಯಣ್ಣ ಅಂತೇಳಿ ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ರಾಯಣ್ಣ.